ಆತ್ಮೀಯ ವಿದ್ಯಾರ್ಥಿಗಳೇ, ಇಂದಿನ ವಿಡಿಯೋ ಪಾಠಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾವು ಇಂದಿನ ವಿಡಿಯೋ ಪಾಠದಲ್ಲಿ ಸಂಖ್ಯೆಗಳ ವಿಧಗಳ ಬಗ್ಗೆ ಅಭ್ಯಾಸವನ್ನ ಮಾಡೋಣ. ಸಂಖ್ಯೆಗಳ ವಿಧಗಳು ಯಾವ್ಯಾವ ಅಂತ ಹೇಳಿದ್ರ ಸ್ವಾಭಾವಿಕ ಸಂಖ್ಯೆಗಳು, ಪೂರ್ಣ ಸಂಖ್ಯೆಗಳು, ಪೂರ್ಣಾಂಕಗಳು, ಸಮಸಂಖ್ಯೆಗಳು, ಬೆಸ ಸಂಖ್ಯೆಗಳು, ಅವಿಭಾಜ್ಯ ಸಂಖ್ಯೆಗಳು ಮತ್ತ ಭಾಜ್ಯ ಸಂಖ್ಯೆಗಳ ಬಗ್ಗೆ ನಾವ್ ಇವತ್ತೇನ್ ಮಾಡೋಣ, ತಿಳಿದುಕೊಳ್ಳೋಣ. ಮೊದಲನೇದಾಗಿ ಸ್ವಾಭಾವಿಕ ಸಂಖ್ಯೆಗಳು. ಸ್ವಾಭಾವಿಕ ಸಂಖ್ಯೆಗಳಂದ್ರೇನಪ್ಪಾ ಅಂತ ಹೇಳಿದ್ರ ಎಣಿಕೆಯ ಸಂಖ್ಯೆಗಳಿಗೆ ನಾವೇನಂತ ಕರಿತೀವಿ, ಸ್ವಾಭಾವಿಕ ಸಂಖ್ಯೆಗಳಂತ ಹೇಳಿ ಕರಿತೀವಿ. ಸ್ವಾಭಾವಿಕ ಸಂಖ್ಯೆಗಳ ಗಣವನ್ನ ಅಥವಾ ಗುಂಪಿಗೆ ನಾವು ಕ್ಯಾಪಿಟಲ್ ಲೆಟರ್ ಎನ್ ಇಂದ ಗುರ್ತ ಮಾಡ್ತೀವಿ. ಇಲ್ಲಿ ಸ್ವಾಭಾವಿಕ ಸಂಖ್ಯೆಗಳ ಸಂಕೇತ ಯಾವುದು ಅಂತ ಹೇಳಿದ್ರ ಎನ್. ಸ್ವಾಭಾವಿಕ ಸಂಖ್ಯೆಗಳ ಮೊದಲನೆಯ ಅಂಕಿ ಯಾವ್ದಂದ್ರ ಒಂದು. ಕೊನೆಯ ಅಂಕಿಯನ್ನ ಹೇಳೋದಕ್ಕ ಆಗೋದಿಲ್ಲ. ಯಾಕಂತ ಹೇಳಿದ್ರ ಸಂಖ್ಯೆಗಳ ರಚನೆಯನ್ನ ನಾವೇನ್ ಮಾಡ್ತೀವಿ, ಸಾಕಷ್ಟು ರಚನೆ ಮಾಡ್ತೀವಿ. ಇನ್ನ ಇಲ್ಲಿ ಸ್ವಾಭಾವಿಕ ಎರಡು ಪ್ರಶ್ನೆಗಳು ಕೇಳ್ತಾರ ನಮ್ಗ. ಸ್ವಾಭಾವಿಕ ಸಂಖ್ಯೆಗಳ ಸಂಕೇತ ಯಾವುದು? Capital letter N. ಅಂದ್ರೆ ಸ್ವಾಭಾವಿಕ ಸಂಖ್ಯೆಗಳಿಗೆ ಏನಂತ ಕರೀತಾರ? ನ್ಯಾಚುರಲ್ ನಂಬರ್ಸ್ ಅಂತ ಕರೀತಾರ. ಅದರ ಮೊದಲನೇ ಅಕ್ಷರವನ್ನ ಏನ್ ಮಾಡ್ಯಾರ? ಎನ್, ಕ್ಯಾಪಿಟಲ್ ಲೆಟರ್ ಎನ್ ಅನ್ನ ಸ್ವಾಭಾವಿಕ ಸಂಖ್ಯೆಗಳ ಗಣದ ಸಂಕೇತವಾಗಿ ಉಪಯೋಗ ಮಾಡಲಾಗಿದೆ. ಸ್ವಾಭಾವಿಕ ಸಂಖ್ಯೆಗಳ ಮೊದಲನೇ ಅಂಕಿ ಯಾವುದು ಅಂದ್ರೆ ಎಲ್ಲಿಂದ ಪ್ರಾರಂಭ ಆಕತ್ತೆ ಅಂತ ಹೇಳಿದ್ರ ಒಂದರಿಂದ ಪ್ರಾರಂಭ ಆಗಿ ಅದರ ಕೊನೆಯ ಅಂಕಿ ಕೊನೆಯ ಸಂಖ್ಯೆ ನಮ್ಗೇನಾಗಲ್ಲ, ಹೇಳಾಕದಕ್ಕ ಆಗೋದಿಲ್ಲ. ಯಾಕಂದ್ರ ಸಂಖ್ಯೆಗಳನ್ನ ನಾವು ಸಾಕಷ್ಟು ರಚನೆ ಮಾಡ್ತೀವಿ. ಇನ್ನ ಎರಡನೇದಾಗಿ ಪೂರ್ಣ ಸಂಖ್ಯೆಗಳು. ಪೂರ್ಣ ಸಂಖ್ಯೆಗಳ ಸಂಕೇತವನ್ನ ಡಬ್ಲ್ಯೂ ಅಂತ ಹೇಳಿ ನಾವು ಗುರುತ ಮಾಡ್ತೀವಿ. ಹೋಲ್ ನಂಬರ್ ಅಂತ ಕರೀತಾರ. ಅದರ ಮೊದಲನೆಯ ಅಕ್ಷರವನ್ನ ಡಬ್ಲ್ಯೂ ಆಗಿ ನಾವೇನ್ ಮಾಡ್ತೀವಿ, ಪೂರ್ಣ ಸಂಖ್ಯೆಗಳ ಸಂಕೇತವಾಗಿ ಉಪಯೋಗ ಮಾಡ್ಕೋತೀವಿ. ಪೂರ್ಣ ಸಂಖ್ಯೆಗಳು ಅಂದ್ರ ಜೀರೋವನ್ನು ಒಳಗೊಂಡ ಎಣಿಕೆಯ ಸಂಖ್ಯೆಗಳಿಗೆ ನಾವೇನಂತ ಕರಿತೀವಿ, ಪೂರ್ಣ ಸಂಖ್ಯೆಗಳಂತ ಹೇಳಿ ಕರಿತೀವಿ. ಪೂರ್ಣ ಸಂಖ್ಯೆಗಳ ಮೊದಲನೇ ಅಂದ್ರ ಪ್ರಾರಂಭದ ಅಂಕಿ ಯಾವ್ದಂದ್ರ ಜೀರೋ. ಇಲ್ಲಿ ಮೊದಲು ನಾವು ಪೂರ್ಣ ಸಂಖ್ಯೆಗಳು ಬರಿಬೇಕಂದ್ರ ಜೀರೋ ಇಂದ ನಾವೇನ್ ಮಾಡ್ಬೇಕು, ಪ್ರಾರಂಭ ಮಾಡ್ಬೇಕು. ಇನ್ನ ಮೂರನೆಯದಾಗಿ ಪೂರ್ಣಾಂಕಗಳು. ಪೂರ್ಣಾಂಕಗಳನ್ನು ಐ ಅಥವಾ ಜೆಡ್ ಅಕ್ಷರ ಅಕ್ಷರದಿಂದ ನಾವೇನ್ ಮಾಡ್ತೀವಿ, ಗುರುತಿಸ್ತೇವಿ. ಪೂರ್ಣಾಂಕದೊಳಗೆ ಏನಾಗ್ತೈತೆ ಅಂತ ಹೇಳಿದ್ರ ಜೀರೋವನ್ನು ಒಳಗೊಂಡ ಧನಾತ್ಮಕ ಮತ್ತು ಋಣಾತ್ಮಕ ಸಂಖ್ಯೆಗಳು ಇರ್ತವು. ಅಂದ್ರ ಜೀರೋ ಜೀರೋ ಜೀರೋನ ಬಲಗಡೆ ಧನಾತ್ಮಕ ಸಂಖ್ಯೆಗಳು ಇರ್ತವು, ಜೀರೋದ ಎಡಗಡೆ ಏನಿರ್ತವು, ಋಣಾತ್ಮಕ ಸಂಖ್ಯೆಗಳು ಇರ್ತವು. ಈ ರೀತಿ ಪೂರ್ಣಾಂಕದೊಳಗೆ ಏನಿರ್ತವು, ಜೀರೋವನ್ನು ಒಳಗೊಂಡ ಧನಾತ್ಮಕ ಮತ್ತು ಋಣಾತ್ಮಕ ಸಂಖ್ಯೆಗಳನ್ನ ಇರ್ತಾವಲ್ಲ, ಅವಕ್ ನಾವೇನಂತ ಕರಿತೀವಿ, ಪೂರ್ಣಾಂಕಗಳಂತ ಹೇಳಿ ನಾವು ಕರಿತೀವಿ. ಇನ್ನ ಸಮಸಂಖ್ಯೆಗಳು. ಸಮಸಂಖ್ಯೆಗಳಂತ ಹೇಳಿದ್ರ ಎರಡರಿಂದ ಪೂರ್ಣವಾಗಿ ಭಾಗ ಹೋಗುವ ಎಲ್ಲ ಸಂಖ್ಯೆಗಳಿಗೂ ನಾವೇನಂತ ಕರಿತೀವಿ, ಸಮಸಂಖ್ಯೆಗಳಂತ ಹೇಳಿ ಕರಿತೀವಿ. ಅಥವಾ ಕೊಟ್ಟ ಸಂಖ್ಯೆಯ ಬಿಡಿ ಸ್ಥಾನದಲ್ಲಿ ಕೊಟ್ಟ ಸಂಖ್ಯೆಯ ಬಿಡಿ ಸ್ಥಾನದಲ್ಲಿ ಜೀರೋ, ಎರಡು, ನಾಲ್ಕು, ಆರು, ಎಂಟು ಏನಾದ್ರೂ ಇತ್ತು ಅಂದ್ರ ಅದು ಆ ಸಂಖ್ಯೆಗೆ ನಾವೇನಂತ ಕರಿತೀವಿ? ಸಮಸಂಖ್ಯೆ ಅಂತ ಹೇಳಿ ಕರಿತೀವಿ. ಯಾವುದೇ ಸಂಖ್ಯೆನ ಕೊಡ್ಲಿ ಅವ್ರು, ಯಾವ ಸಂಖ್ಯೆಯನ್ನು ಕೊಟ್ರು ಕೂಡ ಈ ಒಂದ್ ಸಂಖ್ಯೆ ಕೊಟ್ರು ಅವ್ರು, ಈ ತರ ಕೊಟ್ರು, ಇದು ಸಮಸಂಖ್ಯೆನೋ ಬೆಸ ಸಂಖ್ಯೆನೋ ಅಂತ ಹೇಳ್ರಂದ್ರ ನೀವು ಯಾವ ಸ್ಥಾನವನ್ನ ನೋಡ್ಕೋಬೇಡ್ರಿ, ನೀವೇನ್ ಮಾಡ್ಬೇಕು? ಬಿಡಿ ಸ್ಥಾನವನ್ನ ನೋಡ್ಕೋಬೇಕು. ಎಂತದೇ ಸಂಖ್ಯೆ ಕೊಟ್ರು ಕೂಡ ನಾವೇನ್ ಮಾಡ್ಬೇಕು? ಸಮಸಂಖ್ಯೆನೋ ಅದು ಬೆಸ ಸಂಖ್ಯೆನೋ ಅಂತ ಗುರ್ತಿಸ್ಬೇಕಂತ ಹೇಳಿದ್ರೆ ಬಿಡಿ ಸ್ಥಾನವನ್ನ ನೋಡ್ಕೋಬೇಕು. ಬಿಡಿ ಸ್ಥಾನದಲ್ಲಿ ಜೀರೋ, ಎರಡು, ನಾಲ್ಕು, ಆರು, ಎಂಟು ಯಾವ್ದರ ಒಂದ್ ಅಂಕಿದ್ರು ಕೂಡ ಆ ಸಂಖ್ಯೆ ಏನಾಗಿರ್ತೈತಿ? ಸಮಸಂಖ್ಯೆ ಆಗಿರ್ತೈತಿ. ಇನ್ನ ಇಲ್ಲಿ ನಾನು ಎರಡು, ನಾಲ್ಕು, ಆರು, ಎಂಟು, ಹತ್ತು, ಹನ್ನೆರಡು ಅಂದೆ. ನಾವು ಗುರ್ತಿಸ್ಬೇಕಾದ್ರೆ ಏನ್ ಮಾಡ್ತೀವಿ? ಬಿಡಿ ಸ್ಥಾನದಲ್ಲಿ ಜೀರೋ, ಎರಡು, ನಾಲ್ಕು, ಆರು, ಎಂಟು ಇತ್ತಂದ್ರ ಸಮಸಂಖ್ಯೆ ಅಂತ ಹೇಳ್ತೀವಿ. ಜೀರೋ ಯಾವ ಸಂಖ್ಯೆ ಹಂಗಂದ್ರ? ಜೀರೋ ಸಮಸಂಖ್ಯೆನೂ ಅಲ್ಲ, ಬೆಸ ಸಂಖ್ಯೆನೂ ಅಲ್ಲ. ಇನ್ನ ಬೆಸ ಸಂಖ್ಯೆಗಳು ಬೆಸ ಸಂಖ್ಯೆಗಳು ಅಂತ ಹೇಳಿದ್ರ ಎರಡರಿಂದ ಪೂರ್ಣವಾಗಿ ಭಾಗ ಹೋಗದ ಸಂಖ್ಯೆಗಳಿಗೆ ನಾವೇನಂತ ಕರಿತೀವಿ? ಬೆಸ ಸಂಖ್ಯೆಗಳಂತ ಹೇಳಿ ಕರಿತೀವಿ. ಎರಡರಿಂದ ಪೂರ್ಣವಾಗಿ ಏನ್ ಮಾಡಂಗಿಲ್ಲ, ಬೆಸ ಸಂಖ್ಯೆಗಳು ಭಾಗ ಹೋಗೋದಿಲ್ಲ. ಅಥವಾ ಕೊಟ್ಟ ಸಂಖ್ಯೆಯ ಬಿಡಿ ಸ್ಥಾನದಲ್ಲಿ ಒಂದು, ಮೂರು, ಐದು, ಏಳು, ಒಂಬತ್ತು ಇತ್ತಪ್ಪ ಅಂತ ಹೇಳಿದ್ರ ನಾವೇನಂತ ಕರಿತೀವಿ? ಆ ಸಂಖ್ಯೆಗೆ ಬೆಸ ಸಂಖ್ಯೆ ಅಂತ ಕರಿತೀವಿ. ಯಾವುದೇ ಸಂಖ್ಯೆಗಳನ್ನ ಕೊಡ್ಲಿ, ಅದ್ರ ಬಿಡಿ ಸ್ಥಾನ ನೋಡ್ಕೋಬೇಕು. ಈ ತರ ಕೊಟ್ರು, ಇದು ಸಮಸಂಖ್ಯೆನೋ ಬೆಸ ಸಂಖ್ಯೆನ ಗುರುತಿಸ್ಬೇಕಾದ್ರೆ ನಾವೇನ್ ಮಾಡ್ಬೇಕು? ಬಿಡಿ ಸ್ಥಾನವನ್ನ ನೋಡ್ಕೋಬೇಕು. ಬಿಡಿ ಸ್ಥಾನ ನೋಡ್ಕೊಂಡ್ವಿ ಅಂದ್ರ ಬಿಡಿ ಸ್ಥಾನದೊಳಗ ಒಂದು, ಮೂರು, ಐದು, ಏಳು, ಒಂಬತ್ತು ಇತ್ತ ಅಂತ ಹೇಳಿದ್ರ ಆ ಸಂಖ್ಯೆ ಏನಾಗಿರ್ತೈತಿ? ಬೆಸ ಸಂಖ್ಯೆ ಆಗಿರ್ತೈತಿ. ಬೆಸ ಸಂಖ್ಯೆನೋ ಸಮಸಂಖ್ಯೆನ ಗುರುತಿಸ್ಬೇಕಾದ್ರ ನಾವು ಕೇವಲ ಯಾವ ಸ್ಥಾನ ನೋಡ್ಕೋಬೇಕು? ಬಿಡಿ ಸ್ಥಾನವನ್ನ ಮಾತ್ರ ನೋಡ್ಕೋಬೇಕು. ಇನ್ನ ಅವಿಭಾಜ್ಯ ಸಂಖ್ಯೆಗಳು. ಅವಿಭಾಜ್ಯ ಸಂಖ್ಯೆಗಳು ಒಂದು ಮತ್ತು ಅದೇ ಸಂಖ್ಯೆಯನ್ನ ಬಿಟ್ಟು ಬೇರೆ ಸಂಖ್ಯೆಯಿಂದ ಭಾಗ ಹೋಗೋದಿಲ್ಲ. ಅಂತಹ ಸಂಖ್ಯೆಗಳಿಗೆ ನಾವೇನಂತ ಕರಿತೀವಿ? ಅವಿಭಾಜ್ಯ ಸಂಖ್ಯೆಗಳಂತ ಹೇಳಿ ಕರಿತೀವಿ. ಅಂದ್ರ ಇಲ್ಲಿ ನಾ ಎರಡು ಬರ್ದೇನೆ. ಮೊದಲನೇದಾಗಿ ಎರಡು, ಎರಡು ಒಂದರಿಂದ ಭಾಗ ಹೋಗ್ತೈತಿ, ಬಿಟ್ರ ಎರಡರಿಂದ ಭಾಗ ಹೋಗ್ತೈತಿ. ಈ ರೀತಿ ಕೇವಲ ಎರಡು ಅಪವರ್ತನಗಳನ್ನು ಹೊಂದಿರುವಂತಹ ನಾವು ಸಂ ಹೊಂದಿರುವಂತಹ ಸಂಖ್ಯೆಗಳಿಗೆ ನಾವೇನಂತ ಕರಿತೀವಿ? ಅವಿಭಾಜ್ಯ ಸಂಖ್ಯೆಗಳಂತ ಹೇಳಿ ಕರಿತೀವಿ. ಇಲ್ಲಿ ನೋಡ್ರಿ, ಮೂರ್ ತಗೋರಿ, ಒಂದರಿಂದ ಭಾಗ ಹೋಗ್ತೈತಿ, ಮೂರಿಂದ ಭಾಗ ಹೋಗ್ತೈತಿ. ನೆಕ್ಸ್ಟ್ ಐದ್ ತಗೋರಿ, ಒಂದರಿಂದ ಐದರಿಂದ, ಏಳು ಒಂದರಿಂದ ಏಳರಿಂದ. ಅಂದ್ರೆ ಇದು ಒಂದರ ಮಗ್ಯಾಗಿರ್ತೈತಿ. ಅಂದ್ರ ಒಂದ ಎರಡ್ಲೆ, ಎರಡ ಒಂದ್ಲೆ, ಈ ಈ ತರ ಒಂದು ಮತ್ತು ಅದೇ ಸಂಖ್ಯೆನ ಬಿಟ್ರೆ ಬೇರೆ ಒಂದು ಸಂಖ್ಯೆಯಿಂದ ಏನ್ ಮಾಡಂಗಿಲ್ಲ, ಭಾಗ ಹೋಗೋದಿಲ್ಲ. ಭಾಗ ಹೋಗಂಗಿಲ್ಲಲ್ಲ, ಅಂತ ಸಂಖ್ಯೆಗಳಿಗೆ ನಾವೇನಂತ ಕರಿತೀವಿ? ಅವಿಭಾಜ್ಯ ಸಂಖ್ಯೆಗಳಂತ ಹೇಳಿ ಕರಿತೀವಿ. ಇನ್ನ ಭಾಜ್ಯ ಸಂಖ್ಯೆಗಳು. ಭಾಜ್ಯ ಸಂಖ್ಯೆಗಳಂದ್ರ ಒಂದು ಮತ್ತು ಅದೇ ಸಂಖ್ಯೆಯನ್ನ ಬಿಟ್ಟು ಬೇರೆ ಸಂಖ್ಯೆಯಿಂದನೂ ಭಾಗ ಹೋಯ್ತಂತ ಹೇಳಿದ್ರ ಅಂತಹ ಸಂಖ್ಯೆಗಳಿಗೆ ನಾವೇನಂತ ಕರಿತೇವಿ? ಭಾಜ್ಯ ಸಂಖ್ಯೆಗಳಂತ ಹೇಳಿ ಕರಿತೇವಿ. ಇಲ್ಲಿ ನೋಡ್ರಿ, ಭಾಜ್ಯ ಸಂಖ್ಯೆಗಳು ನಾಲ್ಕು ತಗೊಂಡಿದ್ದೀನಿ ನಾನೀಗ. ನಾಲ್ಕು ನಾಲ್ಕು ಒಂದರಿಂದ ಭಾಗ ಹೋಗ್ತೈತಿ, ಎರಡರಿಂದ ಭಾಗ ಹೋಗ್ತೈತಿ, ನಾಲ್ಕರಿಂದ ಭಾಗ ಹೋಗ್ತೈತಿ. ಒಂದು ಮತ್ತು ಅದೇ ಸಂಖ್ಯೆನ ಬಿಟ್ಟು ಮತ್ತ ಬೇರೆ ಒಂದು ಅಂಕಿಯಿಂದ ಏನ್ ಮಾಡೈತಿ? ಇಲ್ಲೇ ಭಾಗ ಹೋಗೈತಿ. ಇಂತಹ ಸಂಖ್ಯೆಗಳಿಗೆ ನಾವೇನಂತ ಕರಿತೀವಿ? ಭಾಜ್ಯ ಸಂಖ್ಯೆಗಳು. ಇಲ್ಲಿ ನೋಡಿ, ಆರು ಒಂದರಿಂದ ಹೋಗ್ತೈತಿ, ಎರಡರಿಂದ, ಮೂರಿಂದ, ಆರರಿಂದ. ಎಂಟು ಒಂದರಿಂದ, ಎರಡರಿಂದ, ನಾಲ್ಕರಿಂದ, ಎಂಟರಿಂದ. ನೆಕ್ಸ್ಟ್ ಹತ್ತು ಒಂದರಿಂದ ಭಾಗ ಹೋಗ್ತೈತಿ, ಎರಡರಿಂದ, ಐದರಿಂದ, ಹತ್ತು. ಆಮೇಲೆ ಹನ್ನೆರಡು ಒಂದರಿಂದ ಭಾಗ ಹೋಗ್ತೈತಿ, ಎರಡರಿಂದ, ಮೂರರಿಂದ, ನಾಲ್ಕರಿಂದ, ಆರರಿಂದ, ಹನ್ನೆರಡರಿಂದ. ಈ ರೀತಿಯಾಗಿ ಒಂದು ಮತ್ತು ಅದೇ ಸಂಖ್ಯೆಯನ್ನ ಬಿಟ್ಟು ಬೇರೆ ಒಂದು ಅಂಕಿಯಿಂದನೂ ಭಾಗ ಹೋಯ್ತು ಅಂತ ಹೇಳಿದ್ರ ಅಂತಹ ಸಂಖ್ಯೆಗಳಿಗೆ ನಾವೇನಂತ ಕರಿತೀವಿ? ಭಾಜ್ಯ ಸಂಖ್ಯೆಗಳಂತ ಹೇಳಿ ಕರಿತೀವಿ. ಇಲ್ಲಿ ಎರಡರಿಂದ ಪ್ರಾರಂಭ ಮಾಡೀನಿ. ಅಂದ್ರ ಅತಿ ಚಿಕ್ಕ ಅವಿಭಾಜ್ಯ ಸಂಖ್ಯೆ ಯಾವ್ದಂತ ಕೇಳಿದ್ರ ಎರಡು. ಒಂದ್ ಬರ್ದಿಲ್ಲ, ಒಂದು ಭಾಜ್ಯನೂ ಅಲ್ಲ ಅವಿಭಾಜ್ಯನೂ ಅಲ್ಲ. ಒಂದು ಭಾಜ್ಯ ಸಂಖ್ಯೆನೂ ಅಲ್ಲ ಅವಿಭಾಜ್ಯ ಸಂಖ್ಯೆನೂ ಅಲ್ಲ. ಅತಿ ಚಿಕ್ಕ ಅವಿಭಾಜ್ಯ ಸಂಖ್ಯೆ ಯಾವ್ದಂತ ಹೇಳಿದ್ರ ಎರಡು. ಅತಿ ಚಿಕ್ಕ ಭಾಜ್ಯ ಸಂಖ್ಯೆ ಯಾವ್ದಂತ ಹೇಳಿದ್ರ ನಾಲ್ಕು. ಇಲ್ಲಿ ನೋಡ್ರಿ, ಎರಡು ಸಮಸಂಖ್ಯೆ ಐತಿ, ಆದ್ರೂ ಕೂಡ ಅದ್ ಯಾವ ಸಂಖ್ಯೆ ಆಗೇತಿ? ಅವಿಭಾಜ್ಯ ಸಂಖ್ಯೆ ಆಗೇತಿ. ಎರಡು ಮಾತ್ರ ಸಮಸಂಖ್ಯೆ ಆಗಿರುವಂತಹ ಅವಿಭಾಜ್ಯ ಸಂಖ್ಯೆ. ಎರಡು ಸಮಸಂಖ್ಯೆ ಹೌದು, ಆದ್ರೆ ಇದೇನಿದು ಅವಿಭಾಜ್ಯ ಸಂಖ್ಯೆ. ಎರಡನ್ನು ಬಿಟ್ಟು ಎರಡನ್ನ ಬಿಟ್ಟು ಉಳಿದ ಎಲ್ಲ ಸಮಸಂಖ್ಯೆಗಳು ಭಾಜ್ಯ ಸಂಖ್ಯೆಗಳೇ. ಎರಡು ಒಂದೇನೈತಿ ಸಮಸಂಖ್ಯೆ ಆದ್ರೂ ಕೂಡ ಅದು ಅವಿಭಾಜ್ಯ ಸಂಖ್ಯೆ. ಎರಡನ್ನ ಹೊರತುಪಡಿಸಿ ಉಳಿದ ಎಲ್ಲ ಸಮಸಂಖ್ಯೆಗಳು ಏನವು? ಭಾಜ್ಯ ಸಂಖ್ಯೆಗಳೇ. ಮತ್ತ ಎಲ್ಲಾ ಬೆಸ ಸಂಖ್ಯೆಗಳು ಬೆಸ ಸಂಖ್ಯೆಗಳು ಎಲ್ಲಾ ಬೆಸ ಸಂಖ್ಯೆಗಳು ಏನಾಗಿರಂಗಿಲ್ಲ, ಅವಿಭಾಜ್ಯ ಸಂಖ್ಯೆ ಆಗಿರೋದಿಲ್ಲ. ಗೊತ್ತಾಯ್ತಾ? ಇಲ್ಲಿ ನೋಡ್ರಿ, ಹದಿನೈದು ಬೆಸ ಸಂಖ್ಯೆ ಐತಿ, ಆದ್ರ ಅದೇನ ಭಾಜ್ಯ ಸಂಖ್ಯೆ. ನೆಕ್ಸ್ಟ್ ಇಪ್ಪತ್ತೊಂದು ಬೆಸ ಸಂಖ್ಯೆ, ಆದ್ರೆ ಏನದ ಭಾಜ್ಯ ಸಂಖ್ಯೆ. ಅಂದ್ರ ಎಲ್ಲಾ ಬೆಸ ಸಂಖ್ಯೆಗಳು ಏನಾಗಿರಂಗಿಲ್ಲ, ಅವಿಭಾಜ್ಯ ಸಂಖ್ಯೆ ಆಗಿರೋದಿಲ್ಲ. ಎರಡನ್ನ ಹೊರತುಪಡಿಸಿ ಉಳಿದ ಎಲ್ಲ ಸಮಸಂಖ್ಯೆಗಳು ಏನಾಗಿರ್ತವು? ಭಾಜ್ಯ ಸಂಖ್ಯೆಗಳಾಗಿರ್ತವು. ಈ ರೀತಿಯಾಗಿ ನಾವು ಭಾಜ್ಯ ಸಂಖ್ಯೆ ಮತ್ತು ಅವಿಭಾಜ್ಯ ಸಂಖ್ಯೆಗಳ ಬಗ್ಗೆ ಗುರುತಿಸಬಹುದು. ಅಂದ್ರ ಒಂದು ಮತ್ತು ಅದೇ ಸಂಖ್ಯೆಯಿಂದ ಮಾತ್ರ ಭಾಗ ಹೋದ್ರೆ ನಾವೇನಂತ ಕರಿತೀವಿ? ಒಂದು ಮತ್ತು ಅಂದ್ರ ಎರಡು. ಒಂದು ಮತ್ತು ಅದೇ ಸಂಖ್ಯೆಯಿಂದ ಭಾಗ ಹೋದ್ರ ಅದಕ್ಕ ಅವಿಭಾಜ್ಯ ಅಂತ ಕರಿತೀವಿ. ಒಂದು ಮತ್ತು ಅದೇ ಸಂಖ್ಯೆಯನ್ನು ಬಿಟ್ಟು ಬೇರೆ ಸಂಖ್ಯೆಯಿಂದ ಭಾಗ ಹೋಯ್ತಂದ್ರ ನಾವೇನಂತ ಕರಿತೀವಿ? ಭಾಜ್ಯ ಸಂಖ್ಯೆ ಅಂತ ಹೇಳಿ ಕರಿತೀವಿ.
ಹಾ ಮಕ್ಕಳೇ, ನಾವೀಗ ಕೆಲವೊಂದಿಷ್ಟು ಅವಿಭಾಜ್ಯ ಸಂಖ್ಯೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಇಲ್ಲಿ ನೋಡ್ರಿ, ಕ್ರಮ ಸಂಖ್ಯೆ ಒಂದು, ಒಂದರಿಂದ ಹತ್ತರವರೆಗೆ ಎಷ್ಟು ಅವಿಭಾಜ್ಯ ಸಂಖ್ಯೆಗಳು ಬರ್ತವೆ ಮತ್ತು ಅವು ಯಾವ್ಯಾವ ಅಂತ ಹೇಳಿ ತಿಳ್ಕೊಳ್ಳೋಣ. ಎರಡು, ಒಂದು, ಒಂದು ಭಾಜ್ಯನೂ ಅಲ್ಲ ಅವಿಭಾಜ್ಯನೂ ಅಲ್ಲ. ಎರಡು, ಎರಡು ಅತಿ ಚಿಕ್ಕ ಅವಿಭಾಜ್ಯ ಸಂಖ್ಯೆ. ಮೂರು, ಐದು, ಏಳು ಇವು ಒಂದರಿಂದ ಹತ್ತರವರೆಗೆ ಬರುವಂತ ಅವಿಭಾಜ್ಯ ಸಂಖ್ಯೆಗಳು. ನೀವು ಗುರುತಿಸ್ಬೇಕಾದ್ರೆ ಏನ್ ಮಾಡ್ಬೇಕು, ಈ ತರ ಬರ್ಕೋರಿ, ಎರಡು ಈ ತರ ಬರ್ಕೊಂಡ್ರೆ ಅಂತ ತಿಳ್ಕೊರಿ. ಒಂದು ಭಾಜ್ಯನೂ ಅಲ್ಲ ಅವಿಭಾಜ್ಯನೂ ಅಲ್ಲ. ಎರಡು ಕೇವಲ ಎರಡು ಅಪವರ್ತನ ಹೊಂದೈತಿ, ಹಿಂಗಾಗಿ ಇದೇನಿದ ಅವಿಭಾಜ್ಯ ಸಂಖ್ಯೆ. ಮೂರು ಅವಿಭಾಜ್ಯ ಸಂಖ್ಯೆ. ನಾಲ್ಕು ಅತಿ ಚಿಕ್ಕ ಭಾಜ್ಯ ಸಂಖ್ಯೆ. ಅಂದ್ರ ಒಂದು, ಇದು ಒಂದು ಎರಡು ನಾಲ್ಕರಿಂದ ಭಾಗ ಹೋಗ್ತೈತಿ. ಅಂದ್ರ ಒಂದು ಮತ್ತು ಅದೇ ಸಂಖ್ಯೆನ ಬಿಟ್ಟು ಇಲ್ಲಿ ಎರಡರಿಂದನೂ ಭಾಗ ಹೋಗೋದ್ರಿಂದ ನಾವೇ ಅಂತ ಕರೆದೇವಿ, ಇದಕ್ಕ ಭಾಜ್ಯ ಸಂಖ್ಯೆ ಅಂತ ಕರೆದೇವಿ. ಇಲ್ಲಿ ಐದು, ಆರು, ಆರು ಭಾಜ್ಯ ಸಂಖ್ಯೆ, ಏಳು ಅವಿಭಾಜ್ಯ ಸಂಖ್ಯೆ, ಎಂಟು ಭಾಜ್ಯ ಸಂಖ್ಯೆ, ಒಂಬತ್ತು ಭಾಜ್ಯ ಸಂಖ್ಯೆ, ಹತ್ತು ಭಾಜ್ಯ ಸಂಖ್ಯೆ. ಇಲ್ಲಿ ನೋಡ್ರಿ, ನಿಮ್ಗೆ ಇನ್ನೊಂದ್ ಹೇಳಿದ್ನಲ್ಲ ನಾನು, ಎರಡು ಸಮಸಂಖ್ಯೆ ಆದ್ರೂ ಕೂಡ ಇದೇನಿದ ಅವಿಭಾಜ್ಯ ಸಂಖ್ಯೆ. ಇಲ್ಲಿ ನೋಡ್ರಿ, ಎಲ್ಲಾ ಬೆಸ ಸಂಖ್ಯೆಗಳು ಅವಿಭಾಜ್ಯ ಸಂಖ್ಯೆ ಆಗಿರೋದಿಲ್ಲ ಅಂತ ಹೇಳಿನಿ. ಒಂಬತ್ತು ಬೆಸ ಸಂಖ್ಯೆ ಆದ್ರೂ ಏನಾಗೈತಿ, ಇದು ಭಾಜ್ಯ ಸಂಖ್ಯೆ ಆಗೈತಿ. ಈ ರೀತಿಯಾಗಿ ನಾವೇನ್ ಮಾಡ್ಬೇಕು, ಹನ್ನೊಂದರಿಂದ ಇಪ್ಪತ್ತರವರೆಗೆ ಅಂಕಿಗಳನ್ನ ಬರ್ಕೋಬೇಕು. ಅದ್ರೊಳಗ ಭಾಜ್ಯ ಸಂಖ್ಯೆ ಯಾವ್ದು, ಅವಿಭಾಜ್ಯ ಸಂಖ್ಯೆ ಯಾವ್ದು ಅಂತ ಹೇಳಿ ನಾವೇನ್ ಮಾಡ್ಬೋದು, ಗುರ್ತಿಸ್ಬೋದು. ಇಲ್ಲಿ ಹನ್ನೊಂದರಿಂದ ಹನ್ನೊಂದು ಅದು ಅವಿಭಾಜ್ಯ ಸಂಖ್ಯೆ, ಹನ್ನೆರಡು ಸಮಸಂಖ್ಯೆ, ಹೀಗಾಗಿ ಅದೇನದು ಭಾಜ್ಯ ಸಂಖ್ಯೆ. ಹದಿಮೂರು ಅವಿಭಾಜ್ಯ ಸಂಖ್ಯೆ, ಹದಿನಾಲ್ಕು ಸಮಸಂಖ್ಯೆ ಐತಿ, ಹಿಂಗಾಗಿ ಅದು ಭಾಜ್ಯ ಸಂಖ್ಯೆ. ಹ ಹದಿನಾರು, ಹದಿನೈದು, ಹದಿ ಹದಿನೈದು ಭಾಜ್ಯ ಸಂಖ್ಯೆ, ಹದಿನಾರು ಭಾಜ್ಯ ಸಂಖ್ಯೆ, ಹದಿನೇಳು ಅವಿಭಾಜ್ಯ ಸಂಖ್ಯೆ, ಹತ್ತೊಂಬತ್ತು ಅವಿಭಾಜ್ಯ ಸಂಖ್ಯೆ. ಹೀಗಾಗಿ ಹನ್ನೊಂದರಿಂದ ಇಪ್ಪತ್ತರವರೆಗೆ ಒಟ್ಟು ಅವಿಭಾಜ್ಯ ಸಂಖ್ಯೆಗಳು ಎಷ್ಟು ಬರ್ತವು, ನಾಲ್ಕು ಬರ್ತವು. ಇನ್ನ ಇಪ್ಪತ್ತೊಂದರಿಂದ ಮೂವತ್ ಮೂವತ್ತರವರೆಗೆ ಇಪ್ಪತ್ತೊಂದು ಭಾಜ್ಯ ಸಂಖ್ಯೆ, ಇಪ್ಪತ್ತೊಂದು ಮೂರರಿಂದನೂ ಭಾಗ ಹೋಗ್ತೈತಿ, ಏಳರಿಂದನೂ ಭಾಗ ಹೋಗ್ತೈತಿ, ಹಿಂಗಾಗಿ ಅದು ಇಪ್ಪತ್ತೊಂದು ಭಾಜ್ಯ ಸಂಖ್ಯೆ. ಇಪ್ಪತ್ತೆರಡು ಸಮಸಂಖ್ಯೆ, ಇಪ್ಪತ್ಮೂರು ಅವಿಭಾಜ್ಯ ಸಂಖ್ಯೆ, ಇಪ್ಪತ್ನಾಲ್ಕು ಭಾಗ ಹೋಗ್ತೈತಿ, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೇಳು ಬೆಸ ಸಂಖ್ಯೆ ಆದ್ರೂ ಕೂಡ ಅದೇನದು ಭಾಜ್ಯ ಸಂಖ್ಯೆ, ಮೂರರಿಂದ ಮತ್ತು ಒಂಬತ್ತರಿಂದ ಭಾಗ ಹೋಗ್ತೈತಿ. ಇನ್ನ ಇಪ್ಪತ್ತೆಂಟು ಭಾಗ ಹೋಗ್ತೈತಿ, ಇಪ್ಪತ್ತೊಂಬತ್ತು, ಇಪ್ಪತ್ಮೂರು ಮತ್ತು ಇಪ್ಪತ್ತೊಂಬತ್ತು ಕೇವಲ ಎರಡು ಅವಿಭಾಜ್ಯ ಸಂಖ್ಯೆಗಳು ಇಪ್ಪತ್ತೊಂದರಿಂದ ಮೂವತ್ತರ ಒಳ ಒಳಗ ಬರ್ತವು. ಅಂದ್ರ ಇಪ್ಪತ್ತೊಂದರಿಂದ ಮೂವತ್ತರವರೆಗೆ ಎಷ್ಟು ಅವಿಭಾಜ್ಯ ಸಂಖ್ಯೆಗಳು ಬರ್ತಾವಂದ್ರ ಎರಡು ಅವಿಭಾಜ್ಯ ಸಂಖ್ಯೆಗಳು ಬರ್ತವು. ಇನ್ನ ಮೂವತ್ತೊಂದರಿಂದ ನಲವತ್ತರವರೆಗೆ ಮೂವತ್ತೊಂದು, ಮೂವತ್ತೊಂದು ಅವಿಭಾಜ್ಯ ಸಂಖ್ಯೆ, ಮೂವತ್ತೆರಡು ಭಾಜ್ಯ ಸಂಖ್ಯೆ ಮೂವತ್ಮೂರು, ಮೂವತ್ಮೂರು ಹನ್ನೊಂದರಿಂದ ಭಾಗ ಹೋಗ್ತೈತಿ, ಮೂರರಿಂದ ಭಾಗ ಹೋಗ್ತೈತಿ, ಹೀಗಾಗಿ ಅದು ಭಾಜ್ಯ ಸಂಖ್ಯೆ. ಮೂವತ್ನಾಲ್ಕು ಭಾಜ್ಯ ಸಂಖ್ಯೆ, ಮೂವತ್ತೈದು ಭಾಜ್ಯ ಸಂಖ್ಯೆ, ಮೂವತ್ತಾರು ಭಾಜ್ಯ ಸಂಖ್ಯೆ, ಮೂವತ್ತೇಳು ಅವಿಭಾಜ್ಯ ಸಂಖ್ಯೆ, ಮೂವತ್ತೆಂಟು ಭಾಜ್ಯ ಸಂಖ್ಯೆ, ಮೂವತ್ತೊಂಬತ್ತು ಕೂಡ ಭಾಜ್ಯ ಸಂಖ್ಯೆ. ಅಂದ್ರ ಹದ್ಮೂರ್ ಮೂರ್ಲೆ ಮೂವತ್ತೊಂಬತ್ತು ಆಗ್ತೈತಿ. ಅಂದ್ರ ಹದ್ಮೂರಿಂದನೂ ಭಾಗ ಹೋಗ್ತೈತಿ, ಮೂರರಿಂದನೂ ಭಾಗ ಹೋಗ್ತೈತಿ. ನಲವತ್ತು ಭಾಜ್ಯ ಸಂಖ್ಯೆ. ಈ ರೀತಿಯಾಗಿ ನಾವೇನ್ ಮಾಡ್ಕೋಬಹುದು, ಈ ರೀತಿ ನಲವತ್ತೊಂದರಿಂದ ಐವತ್ತರವರೆಗೆ ಈ ತರ ನಾವು ಅಂಕಿಗಳನ್ನ ಬರ್ಕೊಂಡು ನಾವಾಗ್ಲೇ ಏನ್ ಮಾಡ್ಬೋದು, ಗುರ್ತಿಸ್ಬೋದು ಭಾಜ್ಯ ಸಂಖ್ಯೆಗಳು ಮತ್ತ ಅವಿಭಾಜ್ಯ ಸಂಖ್ಯೆಗಳನ್ನ. ನಲವತ್ತೊಂದರಿಂದ ಐವತ್ತ ಐವತ್ತರವರೆಗೆ ಅಂದ್ರೆ ನಲವತ್ತೊಂದು, ನಲವತ್ಮೂರು, ನಲವತ್ತ ಏಳು. ಇಲ್ಲಿ ನಾವು ಎಲ್ಲಾ ಸಮಸಂಖ್ಯೆಗಳು ಭಾಜ್ಯ ಸಂಖ್ಯೆಗಳಂತ ಗೊತ್ತಾಗೈತಲ್ಲ, ಸಮಸಂಖ್ಯೆಗಳನ್ನ ಬಿಟ್ಟು ಉಳಿದಿದ್ದನ್ನ ನೋಡ್ಕೋಬೇಕು, ಅವು ಯಾವ್ದ್ರ ಸಂಖ್ಯೆಯಿಂದ ಭಾಗ ಹೋಗ್ತಾವೋ ಏನೋ ಅಂತ ಹೇಳಿ. ನಲವತ್ತೊಂದು ಯಾವ ಮಗ್ಗಿಯೊಳಗೂ ಇಲ್ಲ, ನಲವತ್ತೆರಡು ಸಮಸಂಖ್ಯೆ ಆಗ್ತೈತಿ, ನಲವತ್ಮೂರು ಅವಿಭಾಜ್ಯ ಆಗ್ತೈತಿ, ನಲವತ್ನಾಲ್ಕು ಸಮಸಂಖ್ಯೆ ಆಗ್ತೈತಿ, ನಲವತ್ತೈದು ನಲವತ್ತೈದು ಭಾಗ ಹೋಗ್ತೈತಿ. ಅಂದ್ರ ಕೊನೆ ಸ್ಥಾನದಾಗ ಐದ್ ಇತ್ತಂದ್ರ ಐದರಿಂದ ಕಂಪಲ್ಸರಿ ಭಾಗ ಹೋಗ್ತೈತಿ ಅದು. ನಲವತ್ತಾರು ಸಮಸಂಖ್ಯೆ ಆಗ್ತೈತಿ, ನಲವತ್ತೇಳು ಭಾಗ ಹೋಗೋದಿಲ್ಲ, ನಲವತ್ತೊಂಬತ್ತು ಏಳರ ವರ್ಗ ಸಂಖ್ಯೆ ಅದು, ಏಳು ಏಳೆ ನಲವತ್ತೊಂಬತ್ತು ಆಗ್ತೈತಿ, ಹೀಗಾಗಿ ಅದು ಭಾಜ್ಯ ಸಂಖ್ಯೆ. ಇನ್ನ ಉಳಿದಿರೋದು ಐವತ್ತು, ಐವತ್ತು ಕೂಡ ಏನಾಗೈತಿ ಭಾಜ್ಯ ಸಂಖ್ಯೆ. ಇಲ್ಲಿ ನಲವತ್ತೊಂದರಿಂದ ಐವತ್ತರವರೆಗೆ ಒಟ್ಟು ಎಷ್ಟು ಭಾಜ್ಯ ಸಂಖ್ಯೆಗಳು ಬಂದವು, ಅವಿಭಾಜ್ಯ ಸಂಖ್ಯೆಗಳು ಬಂದ್ವಂದ್ರ ಮೂರು ಅವಿಭಾಜ್ಯ ಸಂಖ್ಯೆಗಳು ಬಂದ್ವು. ಈ ರೀತಿಯಾಗಿ ನಾವೇನ್ ಮಾಡ್ಬೋದು, ಭಾಜ್ಯ ಸಂಖ್ಯೆಗಳ ಮತ್ತ ಅವಿಭಾಜ್ಯ ಸಂಖ್ಯೆಗಳನ್ನ ಗುರುತಿಸ್ಬೋದು.